ಹೆಮ್ಮೆಯ ಕನ್ನಡಿಗ tippu sultan ನಾಯಕವಾಡಿ. ಅರೆ, ಇದೇನು tippu sultan ಅನ್ನೋ ಕನ್ನಡಿಗನೇ ಎಂದು ಅಚ್ಚರಿಯಾಯ್ತೆ? ಹೌದು, tippu sultan ನಾಯಕವಾಡಿ ನಮ್ಮ ಹೆಮ್ಮೆಯ ಕನ್ನಡಿಗ ಅಂದ್ರೆ ಖಂಡಿತ ತಪ್ಪಾಗಲಾರದು. ಮುಸ್ಲಿಮನಾಗಿ ಹುಟ್ಟಿದರೂ ಉರ್ದು ಮಾತೃಭಾಷೆಯಾಗಿದ್ರೂ ಇವರಿಗೆ ಕನ್ನಡದ ಮೇಲಿರೋದು ಅಪಾರ ಪ್ರೇಮ. ಅದು ಹೇಗೆ ಅಂದ್ರ, ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಮಾತನಾಡಲು, ಕನ್ನಡ ಮಾಧ್ಯಮದಲ್ಲಿ ಕಲಿಯಲು ಹಿಂದೇಟು ಹಾಕುವ ಹಲವರ ನಡುವೆ ಕನ್ನಡ ಮಾಧ್ಯಮದಲ್ಲೇ ಎರಡೆರಡು ಮಾಸ್ಟರ್ ಡಿಗ್ರಿ ಪಡೆದುಕೊಂಡಿರುವ tippu sultan ನಾಯಕವಾಡಿ ನಿಜವಾದ ಕನ್ನಡಿಗ. ಕನ್ನಡ ಸಾಹಿತ್ಯದಲ್ಲಿ ಎಂಎ ಪದವಿ ಹಾಗೂ ರಾಜಕೀಯ ವಿಜ್ಞಾನದಲ್ಲಿ ಎಂಎ ಪದವಿ ಪಡೆದಿರುವ tippu sultan ನಾಯಕವಾಡಿಯವರು ಪ್ರಸ್ತುತ ಕಮಾಂಡ್ ಸೆಂಟರ್ನಲ್ಲಿ ಪಿಎಸ್ಐ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೂಲತಃ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನವರಾದ ಇವರು ಚಿಕ್ಕಂದಿನಿಂದಲೂ ಸಾಕಷ್ಟು ಕನ್ನಡಾಭಿಮಾನವನ್ನ ಹೊಂದಿದ್ದವರು. 41ನೇ ಬ್ಯಾಚ್ನ ಪಿಎಸ್ಐ ಆಗಿ ಆಯ್ಕೆಯಾದ ಇವರು ಆಲ್ರೌಂಡರ್ ಆಗಿ ಸಿಎಂ ಖಡ್ಗ ಪಡೆದುಕೊಂಡವರು. ಮಾನವ ಹಕ್ಕುಗಳು, ಭಾರತ ಸಂವಿಧಾನ, ಸಾಮಾಜಿಕ ನ್ಯಾಯ, ಸ್ಥಳೀಯ ಮತ್ತು ವಿಶೇಷ ಕಾಯ್ದೆಗಳು ಇವುಗಳ ಬಗ್ಗೆ ಸಂಪನ್ಮೂಲ ತಜ್ಞನಾಗಿ ಕೆಎಎಸ್, ಎಸಿ, ಬಿಇಸಿ ಹುದ್ದೆಗಳ ಅಧಿಕಾರಿಗಳಿಗೆ ಈ ಸಣ್ಣ ವಯಸ್ಸಿನ ಪ್ರಬುದ್ಧ ವ್ಯಕ್ತಿತ್ವ ಹಾಗೂ ಭಾಷಾ ಜ್ಞಾನ ಇರುವ tippu sultan ರವರು ಪಾಠ ಮಾಡ್ತಾರೆ. ಅಂದ್ರೆ ಇವರ ಅಗಾಧ ಜ್ಞಾನ ಶಕ್ತಿಯನ್ನ ಪ್ರಶಂಸಿಸಲೇಬೇಕು. ಸಾಮಾಜಿಕ ಕಳಕಳಿಯನ್ನ ಹೊಂದಿರುವ ಈ ಪಿಎಸ್ಐ ತಮ್ಮ ಬಿಡುವಿನ ಸಮಯದಲ್ಲಿ ಕಾನ್ಸ್ಟೇಬಲ್ಗಳಿಗೆ ಪಾಠ ಮಾಡಿ ಆ ಕಾನ್ಸ್ಟೇಬಲ್ಗಳು ಪಿಎಸ್ಐ ಆಗಿ ಬಡ್ತಿ ಹೊಂದಲು ಸಹಕಾರಿಯಾಗಿದ್ದಾರೆ. ಇವರ ಬಳಿ ಪಾಠ ಕಲಿತ 15ರಿಂದ 20 ಜನ ಪಿಎಸ್ಐ ಆಗಿ ಆಯ್ಕೆಯಾಗಿರುವುದು ಇವರಿಗೊಂದು ಹೆಮ್ಮೆಯ ಗರಿ. ಅಪರಿಮಿತ ಕನ್ನಡಾಭಿಮಾನವನ್ನ ಹೊಂದಿರುವ tippu sultan ರವರು ಯಂಗ್ ವಿಷನ್ ಅನ್ನೋ ಎನ್ಜಿಒ ಸ್ಥಾಪಿಸಿ ಅದರ ಮುಖೇನ ಹಲವು ಕವಿಗೋಷ್ಠಿಗಳನ್ನ ಆಯೋಜನೆ ಮಾಡಿದ್ದಾರೆ. ಎನ್ಜಿಒ ಮುಖೇನ ಕನ್ನಡ ವೈಚಾರಿಕತೆ ಬೆಳೆಸುವ ಹಾಗೂ ಇದರ ಮುಖೇನ ಹಲವು ಶಾಲಾ ಮಕ್ಕಳಿಗೆ, ಶ್ರಮಿಕ ವರ್ಗದವರಿಗೆ, ಬಡವರಿಗೆ ನೆರವಾಗಿದ್ದಾರೆ. ಇವರು ರಚಿಸಿರುವ ಹೆಣ್ಣಿನ ಮೇಲಿನ ಶೋಷಣೆ ಹಾಗೂ ತಾಯಿಯ ಕುರಿತ ವಿಶೇಷ ಕವನ ಸಂಕಲನ ಗರ್ಭಘೋರಿ ಬಿಡುಗಡೆಗೆ ಸಜ್ಜಾಗಿದೆ. ಇವರ ಈ ಕನ್ನಡಾಭಿಮಾನ ಇವರ ಮನೆಯಿಂದಲೇ ನಡೆದು ಬಂದದ್ದು ಅಂದ್ರೆ ನಂಬಲೇಬೇಕಾದ ಸಂಗತಿ. ಇವರ ಕುಟುಂಬದ ಪ್ರತಿಯೊಬ್ಬರೂ ಸ್ಪಷ್ಟವಾಗಿ ಕನ್ನಡ ಮಾತನಾಡುವ ಕನ್ನಡಾಭಿಮಾನಿಗಳು. ಇವರ ಕುಟುಂಬದ ಇನ್ನೊಂದು ವಿಶೇಷ ಅಂದ್ರೆ ಇವರ ತಾತ ಮುತ್ತಾತರ ಕಾಲದಿಂದಲೂ, ಅಂದರೆ ಬ್ರಿಟಿಷ್ ಆಡಳಿತ ವ್ಯವಸ್ಥೆಯ ಕಾಲದಿಂದಲೂ ಇವರ ಪರಿವಾರ ಪೊಲೀಸ್ ಇಲಾಖೆಗೆ ಸೇವೆ ಸಲ್ಲಿಸುತ್ತಾ ಬಂದಿದೆ.
ಇವರ ತಂದೆ, ತಾತ, ಮುತ್ತಾತ ಎಲ್ಲರೂ ಪೊಲೀಸ್ ಇಲಾಖೆಗೆ ಸೇವೆ ಸಲ್ಲಿಸಿ ನಿವೃತ್ತರಾದವರೇ. ಪ್ರಸ್ತುತ ಇವರ ಸಹೋದರಿ ಹಾಗೂ ಇವರು ಪೊಲೀಸ್ ಇಲಾಖೆಗೆ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಸಹೋದರಿ ಅಬಕಾರಿ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಇವರು ಪ್ರಸ್ತುತ ಪಿಎಸ್ಐ ಆಗಿ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಅಪ್ರತಿಮ ಜ್ಞಾನ ಕೌಶಲ್ಯದ ಅಪ್ಪಟ ಕನ್ನಡಾಭಿಮಾನಿ, ಹೆಮ್ಮೆಯ ಕನ್ನಡಿಗ tippu sultan ನಾಯಕವಾಡಿ, ಈ ಹೆಮ್ಮೆಯ ಕನ್ನಡಿಗನಿಗೆ ನಮ್ಮದೊಂದು ಸಲ್ಯೂಟ್. ಶಿಶುನಾಳು ಶರೀಫ್, ಕರೀಂ ಖಾನ್, ಕೆಎಸ್ ನಿಸಾರ್ ಅಹ್ಮದ್ ಇವರುಗಳು ಉರ್ದು ಮಾತೃಭಾಷೆಯಾಗಿ ಹೊಂದಿದ್ರೂ ಸಹ ಕನ್ನಡ ಭಾಷೆಗೆ ಅವರು ಸಲ್ಲಿಸಿರುವ ಸೇವೆ ಅಪಾರ. ಅವರ ಸಾಲಿಗೆ ಈ ನಮ್ಮ ಪಿಎಸ್ಐ ಸೇರ್ತಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನೋದು ನನ್ನ ಅರಟೆಕ್. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿ ವರ್ಷ ನೀಡುವ ಜಾನಪದ ಜಂಗಮ ಎಂತಲೇ ಪ್ರಸಿದ್ಧಿಯಾಗಿರುವ ಕರೀಂ ಖಾನ್ ಪ್ರಶಸ್ತಿಯನ್ನ ಇವರಿಗೆ ನೀಡಬಯಸುತ್ತೇನೆ. ಇಂತಹ ಅಧಿಕಾರಿಗಳು ಪ್ರತಿಯೊಬ್ಬ ಪರಭಾಷಿಕರಿಗೆ ಮಾದರಿ. ನಾರಾಯಣಗೌಡ, ಕರ್ನಾಟಕ ರಕ್ಷಣಾ ವೇದಿಕೆ ಸಂಸ್ಥಾಪಕರು.